ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಜಗತ್ತಿಗಿನ್ನೂ ಅಣ್ವಸ್ತ್ರಗಳ ಕಂಟಕ ಅನ್ನೋದು ಮುಗುದಿಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನ Russia ಮತ್ತೊಮ್ಮೆ ಕೊಡ್ತಾ ಇದೆ. Ukraine ಜೊತೆ ಸಂಘರ್ಷದಲ್ಲಿ ಮುಳುಗಿರುವ Russia ತನ್ನ ವಿರುದ್ಧ ಮಸಲತ್ತು ಮಾಡ್ತಾ ಇರುವ nato ಪಡೆಗಳ ವಿರುದ್ಧ ಅಬ್ಬರಿಸ್ತಾ ಇದೆ. ವಿದೇಶಗಳಲ್ಲಿ, ಅದರಲ್ಲೂ America ಹಾಗೂ ಬ್ರಿಟನ್ಗಳಲ್ಲಿರುವ ತನಗೆ ಸೇರಿದ್ದ ಹಣವನ್ನ ಬಿಡುಗಡೆ ಮಾಡುವಂತೆ Putin America ಗೆ ಧಮಕಿ ಹಾಕಿದ್ದಾರೆ. ಅಲ್ಲಿ ಸೀಸ್ ಮಾಡಿರೋ ಹಣನ ಬಿಡುಗಡೆ ಮಾಡದೇ ಇದ್ರೆ nato ದೇಶಗಳು ಕೂಡ ಸಮಸ್ಯೆಗೆ ತುತ್ತಾಗಬೇಕಾಗತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ Putin ಕೇವಲ nato ದೇಶಗಳನ್ನ ಹೆದರಿಸೋದಕ್ಕೆ ಏನಾದರೂ ಹೇಳ್ತಿದ್ದಾರೆ ಅಷ್ಟೇ, ತೀರಾ ನ್ಯಾಟೋನ ತಡುಕೊಳ್ಳೋ ಧೈರ್ಯವನ್ನಾತ ಮಾಡ್ಲಾರ ಅಂದ್ಕೊಂಡಿದ್ದವರಿಗೆ ಈಗ Belarus ನಿಂದ ಹೊರಬೀಳ್ತಾ ಇರೋ ಸುದ್ದಿ ಬೆನ್ನು ಮೂಳೆಯಲ್ಲಿ ಸಣ್ಣ ನಡುಕಕ್ಕೆ ಕಾರಣ ಆಗ್ತಾ ಇದೆ. ಹಾಗಾದ್ರೆ Putin nato ಕೂಟವನ್ನು ಕಟ್ ಹಾಕೋದಕ್ಕೆ ರೆಡಿ ಮಾಡ್ತಾ ಇರೋ ಪ್ಲಾನ್ ಏನು? ಆ ಯುದ್ಧ ಸದ್ಯಕ್ಕೆ ಮುಗಿಯೋದೇ ಇಲ್ವಾ? nato ಕೂಟದ ವಿರುದ್ಧ Russia ರಚನೆ ಮಾಡ್ಕೊಳ್ತಾ ಇರೋ ಕೂಟ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಎರಡ್ ಸಾವಿರದ ಇಪ್ಪತ್ತ್ಮೂರರ ಕ್ರಿಸ್ಮಸ್ ಮುಗೀತು. ಇನ್ನು ಕೆಲ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಅನ್ನೋ ವರ್ಷ ಕೂಡ ಮುಗಿದು ಹೋಗುತ್ತೆ. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಲ್ಲಿ ಶುರುವಾಗಿದ್ದ Russia Ukraine ಯುದ್ಧ ಮಾತ್ರ ಇನ್ನೂ ಮುಂದುವರಿತಲೇ ಇದೆ. ನೀ ಕೊಡೆ ನಾ ಬಿಡೆ ಅನ್ನೋ ಪರಿಸ್ಥಿತಿಯಲ್ಲಿ ಪಶ್ಚಿಮದ ದೇಶಗಳು Ukraine ಅನ್ನು ಸೋಲೋದಕ್ಕೆ ಬಿಡ್ತಾ ಇಲ್ಲ, Russia ನ ಗೆಲ್ಲೋದಕ್ಕೆ ಬಿಡದೆ ಕಾಡ್ತಾ ಇವೆ. ಹೀಗಾಗಿನೇ Russia ಕೂಡ ಪಶ್ಚಿಮದ ದೇಶಗಳ ವಿರುದ್ಧ ತಿರುಗಿ ಬಿದ್ದಿದೆ. ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ ಪಶ್ಚಿಮದ ದೇಶಗಳು ಸಂಘರ್ಷದಲ್ಲಿ ಎಂಗೇಜ್ ಆಗೋ ಹಾಗೆ ಮಾಡ್ತಾ ಇದೆ. ಇದೆಲ್ಲದರ ನಡುವೆ ಆರ್ಮೇನಿಯಾ ಈಗ Russia ದಿಂದ ದೂರ ಸರಿತಾ ಇದ್ದು ಅವರು ಕೂಡ ಪಶ್ಚಿಮದ ತೆಕ್ಕೆಗೆ ಸರಿಯುವ ಲಕ್ಷಣಗಳು ಕಾಣ್ತಾ ಇವೆ. ಆದ್ರೆ ಈ ಕ್ಷಣಕ್ಕಿನ್ನೂ ಆ ಬಗ್ಗೆ ಅವರು ಸ್ಪಷ್ಟ ನಿರ್ಧಾರವನ್ನು ತಗೊಂಡು ಹಾಗೆ ಕಾಣ್ತಾ ಇಲ್ಲ. ಸದ್ಯಕ್ಕೆ ಭಾರತದ ಜೊತೆ ಸಂಬಂಧವನ್ನ ಉತ್ತಮಪಡಿಸಿಕೊಳ್ಳುವ ಮೂಲಕ ತನ್ನ ಪಕ್ಕದ ಅಜರ್ಬೈಜಾನ್ ವಿರುದ್ಧ ತನ್ನ ಸೈನ್ಯ ಶಕ್ತಿಯನ್ನ ಹೆಚ್ಚು ಮಾಡಿಕೊಂಡು ಆ ಬಳಿಕ Russia ದಿಂದ ಸಂಪೂರ್ಣವಾಗಿ ವಿಮುಖವಾಗುವ ತಂತ್ರವನ್ನ ಆರ್ಮೇನಿಯಾ ಅನುಸರಿಸುವುದಕ್ಕೆ ಹೋಗ್ತಾ ಇದೆ. ಹೀಗಾಗಿ Russia ಗೂ ಇಲ್ಲಿ ಒಂದಷ್ಟು ಹಿನ್ನಡೆ ಆಗ್ತಾ ಇದ್ರೂ ಕೂಡ Iran, China, ಉತ್ತರ ಕೊರಿಯಾ, Belarus ಗಳು Russia ದ ಪರ ನಿಲ್ತಾ ಇರೋದ್ರಿಂದ ಪಶ್ಚಿಮದ ಕೂಟವನ್ನು ಕಾಡೋದು Russia ಗೆ ತುಂಬಾ ಕಷ್ಟ ಅಂತೇನು ಅನ್ಸೋದಿಲ್ಲ. ಅದರಲ್ಲೂ ಈಗ Russia Belarus ನ ದಾಳ ಮಾಡಿಕೊಂಡು ಯುರೋಪಿಯನ್ ಯೂನಿಯನ್ಗೆ ಧಮಕಿ ಕೊಡೋದಕ್ಕೆ ಶುರು ಮಾಡಿದೆ. ಇಷ್ಟು ದಿನ ತನ್ನಲ್ಲಿನ ಯಾವುದೇ ಅಣ್ವಸ್ತ್ರಗಳನ್ನು ತನ್ನ ಆಪ್ತ ದೇಶಗಳಿಗೆ ಕೊಡದ Russia ಈಗೊಂದಷ್ಟು ಟ್ಯಾಕ್ಟಿಕಲ್ ಅಣ್ವ ಆಯುಧಗಳನ್ನ Belarus ಗೆ ಕೊಟ್ಟಿದೆ. ಕೆಲ ತಿಂಗಳುಗಳ ಹಿಂದೆ ಇಂಥದ್ದೊಂದು ಮಾತು ಕೇಳಿ ಬಂದಾಗ ಒಂದು ವೇಳೆ Russia ಏನಾದರೂ Belarus ಗೆ ಅಣ್ವಸ್ತ್ರಗಳನ್ನು ಕೊಟ್ಟರೆ ಅದು ಭಾರಿ ಅನಾಹುತಕ್ಕೆ ಕಾರಣವಾಗುತ್ತೆ ಅನ್ನೋ ಆತಂಕ ಯುರೋಪಿನ ದೇಶಗಳಲ್ಲಿ ವ್ಯಕ್ತವಾಗಿತ್ತು. ಯಾಕೆಂದ್ರೆ ತನಗೆ ಸಂಬಂಧವೇ ಇಲ್ಲದ Russia Ukraine ಸಂಘರ್ಷದಲ್ಲಿ Belarus ಆಗಾಗ ಮೂಗು ತೋರಿಸ್ತಾ ಇತ್ತು. ಇದರ ಜೊತೆಗೆ ಯುರೋಪಿಯನ್ ಯೂನಿಯನ್ ಜೊತೆ ಕೂಡ Belarus ಒಂದಷ್ಟು ಸಂಘರ್ಷಗಳಿದ್ವು. ಪಕ್ಕದಲ್ಲಿರೋ Poland ಜೊತೆ Belarus ಯಾವಾಗಲೂ ಸಂಘರ್ಷವನ್ನ ಹೆಚ್ಚು ಮಾಡ್ಕೊಳ್ತಾ ಬರ್ತಾ ಇದೆ. Poland ನ ಒಳಕ್ಕೆ ನಿರಾಶ್ರಿತರನ್ನ ಕಳುಹಿಸುವ ನಿರಂತರ ಪ್ರಯತ್ನಗಳನ್ನು ಕೂಡ Belarus ತನ್ನ ಗಡಿಯ ಮೂಲಕ ಮಾಡ್ತಾ ಇತ್ತು. Belarus ಗೆ ಯುರೋಪಿಯನ್ ಯೂನಿಯನ್ ಅನ್ನೋದು ತುಂಬಾ ದೊಡ್ಡ ಶತ್ರು ಥರ ಭಾಸ ಆಗೋದಕ್ಕೆ ಮತ್ತೊಂದು ಕಾರಣ ಅಂದ್ರೆ Belarus ನಲ್ಲಿ ನ್ಯಾಯಬದ್ಧವಾದ ಚುನಾವಣೆಗಳು ನಡೆದಿಲ್ಲ, ಅಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅಂತ ಪದೇ ಪದೇ America ಹಾಗೂ ಐರೋಪ್ಯ ಒಕ್ಕೂಟ Belarus ವಿರುದ್ಧ ಆರೋಪಗಳನ್ನು ಮಾಡ್ತಾ Belarus ಮೇಲೆ ಒಂದಷ್ಟು ನಿರ್ಬಂಧಗಳನ್ನು ಹೇರಿರೋದು ಕೂಡ ಇಲ್ಲಿ ಯುರೋಪಿಯನ್ ಯೂನಿಯನ್, America ಮತ್ತು Belarus ನಡುವಿನ ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ Belarus ಸಂಪೂರ್ಣವಾಗಿ Russia ದ ಪರ ನಿಂತ್ಕೊಳ್ತಾ ಇದೆ. ಅಗತ್ಯ ಬಿದ್ದರೆ Belarus ನ ಸೈನ್ಯ Russia ದ ಪರವಾಗಿ Ukraine ನ ನೆಲದಲ್ಲಿ ಯುದ್ಧ ಮಾಡೋದಕ್ಕೆ ಕೂಡ ಸಿದ್ಧ ಅಂತ ಅಲ್ಲಿನ ಅಧ್ಯಕ್ಷ ಅಲೆಕ್ಸಾಂಡರ್ ಲುಕಶೆಂಕೋ ಈ ಹಿಂದೆ ಬಹಿರಂಗವಾಗಿ ಹೇಳ್ಕೊಂಡಿದ್ದ. ಅಷ್ಟೇ ಅಲ್ಲದೆ Russia ದ ಸೇನೆ Ukraine ಗೆ ಮುತ್ತಿಗೆ ಹಾಕುವ ಸಮಯದಲ್ಲಿ Belarus ತನ್ನ ನೆಲವನ್ನು ಬಿಟ್ಟುಕೊಟ್ಟಿತ್ತು. ಹೀಗಿರುವಾಗ ಅಣ್ವಸ್ತ್ರಗಳೇ ಲುಕಶೆಂಕೋ ಕೈಗೆ ಸಿಕ್ಕಿಬಿಟ್ರೆ ಆತ ಸುಮ್ಮನಿದ್ದಾನ ಅನ್ನೋ ಭಯ ಮತ್ತು ಆತಂಕಗಳು ಐರೋಪ್ಯರನ್ನ ಕಾಡ್ತಾ ಇವೆ. ಆದರೆ ಇದು ಕೇವಲ ಪಶ್ಚಿಮದ ದೇಶಗಳಲ್ಲಿ ಭಯ ಹುಟ್ಟಿಸೋ ತಂತ್ರ ಮಾತ್ರ. ಇಲ್ಲಿ Belarus ನಲ್ಲಿ Russia ತನ್ನ ಅಣ್ವಸ್ತ್ರಗಳನ್ನು ಇಟ್ಟಿದೆ, ಆದರೂ ಅದರ ಕೀಯನ್ನ ಲುಕಶೆಂಕೋ ಕೈಗೇನು ಕೊಟ್ಟಿಲ್ಲ. ಹೀಗಾಗಿ ಅಣ್ವಸ್ತ್ರಗಳನ್ನು ಬಳಸಿಕೊಂಡು ದಾಳಿ ಮಾಡಬೇಕು ಅಂತ ಆದ್ರೆ ಅದಕ್ಕೆ Russia ದ ಒಪ್ಪಿಗೆ ಬೇಕೇ ಬೇಕಾಗುತ್ತೆ. ಈ ಅಣ್ವಸ್ತ್ರಗಳನ್ನ Russia ನೇ ಆಪರೇಟ್ ಮಾಡಬೇಕು. ಇನ್ನು ಇಲ್ಲಿನ ಅಣ್ವಸ್ತ್ರಗಳು ಒಂದು ವೇಳೆ nato ದೇಶಗಳ ಮೇಲೆ ಬಿದ್ದು ಬಿಟ್ರೆ ಅದು ಇಡೀ nato ಜೊತೆ Russia ಯುದ್ಧಕ್ಕೆ ನಿಲ್ಲಬೇಕಾದ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡುತ್ತೆ. Russia ಅದಕ್ಕೆ ಸಿದ್ಧ ಇಲ್ಲ ಅಂತ ಐರೋಪ್ಯ ದೇಶಗಳು ಹೇಳ್ತಾ ಇವೆ. ಗೆಳೆಯರೆ, ಸದ್ಯಕ್ಕೆ Belarus ನಲ್ಲಿ Russia ಇಟ್ಟಿರೋ ಟ್ಯಾಕ್ಟಿಕಲ್ ಅಣ್ವಸ್ತ್ರಗಳು ಒಂದು ಕಿಲೋ ಟನ್ನಷ್ಟು ಶಕ್ತಿಯನ್ನು ಹೊಂದಿವೆ. ಇವು ಶಾರ್ಟ್ ರೇಂಜ್ ಹಾಗೂ ಲೋ ಈಲ್ಡ್ ಅನ್ನು ಹೊಂದಿದ್ದು, America ಎರಡನೇ ವಿಶ್ವಯುದ್ಧದ ಸಮಯದಲ್ಲಿ ಜಪಾನ್ನ ಹಿರೋಶಿಮಾ ಮತ್ತು ನಾಗಾಸಾಕಿ ಮೇಲೆ ಹಾಕಿದ್ದ ಬಾಂಬುಗಳಿಗಿಂತ ಅತ್ಯಂತ ಕಡಿಮೆ ಪರಿಣಾಮವನ್ನು ಇವು ಉಂಟು ಮಾಡುತ್ತವೆ. ಇಷ್ಟಾದ್ರೂ ಕೂಡ Europe ನ ಸಣ್ಣ ದೇಶಗಳ ಮೇಲೆ ಈ ಬಾಂಬುಗಳು ಬಿದ್ದಿದ್ದೇ ಆದ್ರೆ ಅದರಿಂದಾಗುವ ಅನಾಹುತ ತುಂಬಾನೇ ಹೆಚ್ಚು ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು Belarus ನಲ್ಲಿ ಈ ಅಣ್ವಸ್ತ್ರಗಳನ್ನು Russia ಇಟ್ಟಿರೋದಾದ್ರೂ ಯಾಕೆ ಅನ್ನೋ ಅನುಮಾನಗಳು ಸಾಕಷ್ಟು ಜನರಲ್ಲಿ ಇದ್ದೇ ಇರುತ್ತವೆ. ಸದ್ಯಕ್ಕೆ ಸೋವಿಯತ್ ಯೂನಿಯನ್ನಿಂದ ಹೊರ ಹೋದ ದೇಶಗಳ ಪೈಕಿ Russia ಇನ್ನೂ ಕೂಡ ನಂಬಬಹುದಾದ ದೇಶಗಳು ಅಂತ ಯಾವಾದರೂ ಇದ್ರೆ ಆ ದೇಶಗಳ ಪೈಕಿ Belarus ಅನ್ನೋದು ಅಗ್ರ ಪಂಕ್ತಿಯಲ್ಲಿ ನಿಂತುಕೊಳ್ಳುತ್ತೆ. ಈ ಹಿಂದೆ Belarus ನ ಅಧ್ಯಕ್ಷ ಲುಕಶೆಂಕೋ ವ್ಲಾದಿಮಿರ್ Putin ಜೊತೆ ಕೂಡ ಒಂದಷ್ಟು ವೈಮನಸ್ಯವನ್ನು ಕಟ್ಕೊಂಡಿದ್ರು. ಆದರೆ ಯಾವಾಗ ಪಶ್ಚಿಮದ ದೇಶಗಳು Belarus ಮೇಲಿನ ನಿರ್ಬಂಧಗಳನ್ನು ಹೆಚ್ಚು ಮಾಡ್ತಾ ಹೋದ್ವೋ ಅದಾದ ಮೇಲೆ ಲುಕಶೆಂಕೋ ಮತ್ತು ವ್ಲಾದಿಮಿರ್ Putin ನಡುವಿನ ಸಂಬಂಧಗಳು ಸುಧಾರಣೆಯಾಗಿ ಇಬ್ಬರು ತುಂಬಾನೇ ಹತ್ತಿರ ಆಗ್ತಾ ಹೋದ್ರು. ಈಗ ವ್ಲಾದಿಮಿರ್ Putin ಏನೇ ಹೇಳಿದರೂ ಕೂಡ ಅಲೆಕ್ಸಾಂಡರ್ ಲುಕಶೆಂಕೋಗೆ ಅದು ದೈವವಾಕ್ಕಿನ ತರ ಕೇಳಿಸುತ್ತೆ. ಇನ್ನು ಈ Belarus ಲ್ಲಿ ಸೋವಿಯತ್ ಕಾಲದಲ್ಲಿ ನಿರ್ಮಾಣವಾಗಿದ್ದ ಬಂಕರ್ಗಳು ಇನ್ನೂ ಕೂಡ ಇವೆ. ಅವು ಎಷ್ಟು ಬಲಿಷ್ಠವಾಗಿವೆ ಅಂದರೆ America ದ ಅಣ್ವಸ್ತ್ರಗಳು ಬಿದ್ದರೂ ಕೂಡ ಆ ಬಂಕರ್ಗಳಿಗೆ ಏನೂ ಆಗೋದಿಲ್ಲ. ಸೊ Belarus ನ ಬಂಕರ್ಗಳು ಅಣ್ವಸ್ತ್ರಗಳನ್ನು ಇಡೋದಕ್ಕೆ ಅತ್ಯಂತ ಸೇಫ್ ಅನ್ನಿಸ್ಕೊಳ್ಳುತ್ತವೆ. ಒಂದು ವೇಳೆ nato ಏನಾದರೂ ಕಿರಿಕ್ ಮಾಡಿದ್ರೆ Belarus ನಿಂದ ನೇರವಾಗಿ ಈ ಅಣ್ವಸ್ತ್ರಗಳನ್ನು ಉಡಾಯಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಲೆಕ್ಕಾಚಾರಗಳು ಕೂಡ Russia ಗಿವೆ. ಇನ್ನು ಈಗ ಕೊಟ್ಟಿರೋ ಅಣ್ವಸ್ತ್ರಗಳನ್ನ ಟ್ರಕ್ಗಳಲ್ಲಿ I L seventy six ವಿಮಾನಗಳಲ್ಲಿ ಕ್ಯಾರಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೊಂದು ದೇಶದ ಗಡಿಯವರೆಗೆ ಇವುಗಳನ್ನು ತಗೊಂಡು ಹೋಗಿ ಅಲ್ಲಿಂದ ಉಡಾವಣೆ ಮಾಡುವ ಸಾಧ್ಯತೆಗಳು ಕೂಡ ಇದರಲ್ಲಿದೆ. ಹೀಗೆ Russia ತನ್ನ ಶತ್ರುಗಳಲ್ಲಿ ಆತಂಕವನ್ನು ಉಂಟು ಮಾಡೋದಕ್ಕೆ ಏನೆಲ್ಲ ಬೇಕೋ ಅದೆಲ್ಲವನ್ನ ಸಿದ್ಧ ಮಾಡಿಟ್ಕೊಂಡಿದೆ. ಆದರೆ ಇಲ್ಲಿ Russia Belarus ಗೆ ಎಷ್ಟು ಅಣ್ವಸ್ತ್ರಗಳನ್ನು ಕೊಟ್ಟಿದೆ ಅನ್ನೋದು ಮಾತ್ರ ಇದುವರೆಗೆ ಲೆಕ್ಕಕ್ಕೆ ಸಿಗ್ತಾ ಇಲ್ಲ. Belarus ಅಲ್ಲಿ ಇಪ್ಪತ್ತೈದು ಬಂಕರ್ಗಳಿವೆ. ಸದ್ಯಕ್ಕೆ Russia ಐದರಿಂದ ಆರು ಅಣ್ವಸ್ತ್ರಗಳನ್ನ Belarus ಗೆ ಕೊಟ್ಟಿರಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಅದಕ್ಕಿಂತ ಹೆಚ್ಚು ಅಣ್ವಸ್ತ್ರಗಳು Belarus ಅನ್ನ ತಲುಪಿರುವ ಸಾಧ್ಯತೆಗಳು ಕೂಡ ಇಲ್ಲಿ ಇರುತ್ತವೆ. ಎಷ್ಟೇ ಆದರೂ ಅದು Russia ಐರನ್ ಕರ್ಟನ್ ನೋಡಿ. ಹೀಗಾಗಿ ಅವರಲ್ಲಿ ಏನು ಮಾಡಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದು ಜಗತ್ತಿಗೆ ಗೊತ್ತಾಗೋದಕ್ಕೆ ತುಂಬಾನೇ ಸಮಯ ಬೇಕಾಗುತ್ತೆ. ಹೀಗೆ Europe ನ ಮತ್ತೊಂದು ಬದಿಯ ಮೂಲಕ nato ಕೂಟವನ್ನು ಕಾಡೋದಕ್ಕೆ ನಿಂತಿರೋ Russia, ಇನ್ನೊಂದು ಕಡೆ ಏಷ್ಯಾದಲ್ಲಿ ಕೂಡ America ಹಾಗೂ ಅದರ ಮಿತ್ರ ಪಡೆಗಳು ಸಂಘರ್ಷ ಪೀಡಿತವಾಗುವ ಹಾಗೆ ಮಾಡ್ತಾ ಇದೆ. ಅದಕ್ಕಾಗಿ ಅವರು ಬಳಕೆ ಮಾಡ್ಕೊಳ್ತಾ ಇರೋದು Israel ಹಮಾಸ್ ಸಂಘರ್ಷವನ್ನ. ಕೆಲ ದಿನಗಳ ಹಿಂದೆ ಹೆಜಬುಲ್ಲಾದ ನಾಯಕರು Russia ದ ನಾಯಕರನ್ನ ಭೇಟಿ ಮಾಡಿದ್ರು ಅನ್ನೋ ಸುದ್ದಿ ಹೊರಬಿತ್ತು. ಅಲ್ಲಿ Russia ದ ಒಂದಷ್ಟು ಆಯುಧಗಳು ಹೆಜಬುಲ್ಲಾಗಳಿಗೆ ಸಿಗುತ್ತವೆ ಅನ್ನೋ ಅನುಮಾನಗಳು ಕೂಡ ಶುರುವಾದವು. ಅವತ್ತು ಹೆಜಬುಲ್ಲಾ ಮತ್ತು Russia ದ ನಡುವೆ ಕೊಂಡಿಯಾಗಿ ನಿಂತದ್ದು ವ್ಯಾಗನರ್ ಪಡೆಗಳು. ಸಿರಿಯಾದಲ್ಲಿರೋ ವ್ಯಾಗನರ್ ಗ್ರೂಪ್ನ ಮೂಲಕ ಹೆಜಬುಲ್ಲಾಗಳಿಗೆ ಒಂದಷ್ಟು ಆಯುಧಗಳನ್ನು ಕೊಡೋದು, ಆ ಮೂಲಕ ಅವರು ಅಮೆರಿಕಾನ ಕೆಣಕೋ ಹಾಗೆ ಮಾಡೋದು ಆವತ್ತು Russia ದ ತಂತ್ರ ಆಗಿತ್ತು. ಇದಕ್ಕೆ Iran ಕೂಡ ಕೈ ಜೋಡಿಸ್ತು. ಗೆಳೆಯರೆ, ಇವತ್ತಿಗೂ ಕೂಡ Iran America ಹಾಗೂ ಅದರ ಮಿತ್ರ ಪಡೆಗಳಿಗೆ ಎಚ್ಚರಿಕೆಯನ್ನು ಕೊಡ್ತಲೇ ಇದೆ. Israel ಗಾಜಾಪಟ್ಟಿ ಮೇಲೆ ಮಾಡ್ತಾ ಇರೋ ದಾಳಿಯ ಕಾರಣದಿಂದಾಗಿ ನಾವು America ಹಾಗೂ ಅದರ ಮಿತ್ರ ಪಡೆಗಳಿಗೆ red sea ಮಾರ್ಗವನ್ನು ಸಂಪೂರ್ಣವಾಗಿ ಬಂದ್ ಮಾಡ್ತೀವಿ ಅಂತ Iran ಹೇಳ್ಕೊಳ್ತಾ ಇದೆ. ಆ ತಂತ್ರದ ಭಾಗವಾಗಿ ಈಗಾಗಲೇ ಹೌತಿಗಳು red sea ಬಳಿ ದಾಳಿಯನ್ನು ಕೂಡ ಆರಂಭ ಮಾಡಿದ್ದಾರೆ. ಈ ಮೂಲಕ ಬ್ರಿಟನ್ ಹಾಗೂ ಪಶ್ಚಿಮದ ದೇಶಗಳಿಗೆ ಸೇರಿದ ಹಡಗುಗಳ ಮೇಲೆ Israel ಹಾಗೂ ಅಮೆರಿಕಾದ ಸರಕು ಸಾಗಾಣಿಕೆ ಹಡಗುಗಳ ಮೂಲಕ ಡ್ರೋನ್ ಮತ್ತು ಮಿಸೈಲ್ ದಾಳಿಗಳು ನಿರಂತರವಾಗಿ ನಡೀತಾ ಇವೆ. ಈ ಮೂಲಕ ಅಮೆರಿಕಾದ ಗಮನ ಹೌತಿಗಳ ಕಡೆಗೆ ತಿರುಗೋ ಹಾಗೆ, America ಹೌತಿಗಳ ಜೊತೆಗಿನ ಯುದ್ಧದಲ್ಲಿ ಎಂಗೇಜ್ ಆಗೋ ಹಾಗೆ ಮಾಡಬೇಕು ಅನ್ನೋದು Iran ನ ಬಯಕೆ. ಇಲ್ಲಿ ಕೂಡ Iran ಜೊತೆ Russia ಹಾಗೂ China ಗಳು ಕೈ ಜೋಡಿಸಿವೆ ಅನ್ನೋದು ಗುಟ್ಟಾಗೇನು ಉಳಿದಿಲ್ಲ. ಯಾಕೆಂದ್ರೆ ಇಲ್ಲಿ ಇಷ್ಟು ದಿನ ಹೌತಿಗಳ ವಿರುದ್ಧ ಯುದ್ಧ ಮಾಡ್ತಾ ಇದ್ದ ಸೌದಿ ಅರೇಬಿಯಾ ಈಗ ಸ್ವಲ್ಪ ತಟಸ್ಥವಾದ ಹಾಗೆ ಕಾಣ್ತಾ ಇದೆ. ಹೀಗಾಗಿ ಅಲ್ಲಿ ಈ ಕೆಂಪು ಸಮುದ್ರದ ವ್ಯಾಪಾರಿ ಮಾರ್ಗವನ್ನು ಕಾಪಾಡಬೇಕು ಅಂದ್ರೆ America, ಬ್ರಿಟನ್, ಫ್ರಾನ್ಸ್, ಜರ್ಮನಿ ಸೇರಿದ ಹಾಗೆ nato ದೇಶಗಳ ಕೂಟ ಏನಿದೆ ಅವರು ಸಕ್ರಿಯವಾಗಿ ತಮ್ಮ ಪಡೆಗಳನ್ನು ತಂದಿಲ್ಲಿ ನಿಲ್ಲಿಸಬೇಕಾಗಿ ಬರುತ್ತೆ. ಆ ಮೂಲಕ nato ಕೂಟದ ಒಂದಷ್ಟು ಶಕ್ತಿ red sea ಕಡೆಗೆ ಡೈವರ್ಟ್ ಆಗತ್ತೆ. ಇನ್ನು ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಅಂದ್ರೆ Russia ನೇರವಾಗಿ ಹಮಾಸ್ ಉಗ್ರರಿಗೆ ನೆರವನ್ನು ಕೊಡ್ತಾ ಇಲ್ಲ. ಯಾಕೆಂದ್ರೆ Israel Russia ನ ಎಲ್ಲೂ ಎದುರು ಹಾಕೊಳ್ಳೋದಿಕ್ಕೆ ಹೋಗಿಲ್ಲ. ಹೀಗಾಗಿ Russia ಇಲ್ಲಿ ಅಮೆರಿಕಾದ ವಿರುದ್ಧ ಮಾತ್ರ ತನ್ನ ತಂತ್ರವನ್ನು ಅನುಸರಿಸ್ತಾ ಇದ್ದು ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದನ್ನು ಮಾತ್ರ ಕಾದು ನೋಡಬೇಕು. ಇನ್ನು ದಕ್ಷಿಣ China ಸಮುದ್ರದಲ್ಲಿ ಈಗಾಗಲೇ ಫಿಲಿಪೈನ್ಸ್ ಅನ್ನ China ಕೆಣಕ್ತಾ ಇದೆ. ಅಲ್ಲಿ ಫಿಲಿಪೈನ್ಸ್ ಹಾಗೂ China ದ ನಡುವೆ ಸಂಘರ್ಷ ಏರ್ಪಟ್ರೆ ಅಲ್ಲಿ ಕೂಡ America ಮಧ್ಯಪ್ರವೇಶ ಮಾಡಬೇಕಾಗತ್ತೆ. ಹೀಗಾಗಿ ಅಮೆರಿಕಾನ ದಕ್ಷಿಣ China ಸಮುದ್ರದಲ್ಲಿ ಕೂಡ ಎಂಗೇಜ್ ಮಾಡೋ ಪ್ಲಾನ್ China ಮತ್ತು Russia ಕೂಟಗಳಲ್ಲಿದೆ. ಇದಲ್ಲದೆ ಉತ್ತರ ಕೊರಿಯಾದ ಮಿಸೈಲ್ ಪರೀಕ್ಷೆಗಳಿಗೆ Russia ದಿಂದ ಒಂದಷ್ಟು ನೆರವು ಸಿಕ್ಕಿರೋ ಹಾಗೆ ಕಾಣ್ತಾ ಇದೆ. ಹೀಗಾಗಿ ಉತ್ತರ ಕೊರಿಯಾದ ಕಿಮ್ ಕೂಡ ಇತ್ತೀಚೆಗೆ ಸಾಕಷ್ಟು ಮಿಸೈಲ್ಗಳನ್ನು ಪರೀಕ್ಷೆ ಮಾಡ್ತಾ ಇದ್ದಾನೆ. ಅವು ಅಮೆರಿಕಾಗೆ ಹೆಚ್ಚು ಥ್ರೆಟ್ ಆಗಿರೋದ್ರಿಂದ America ಆ ಬಗ್ಗೆ ಕೂಡ ಒಂದಷ್ಟು ಯೋಚನೆ ಮಾಡೋ ಹಾಗಾಗತ್ತೆ. ಸೊ ಇಲ್ಲಿ Russia ದ ವಿರುದ್ಧ Ukraine ಗೆ ಸಪೋರ್ಟ್ ಮಾಡ್ತಾ ಆ ಯುದ್ಧ ಹೆಚ್ಚು ದಿನಗಳವರೆಗೆ ಮುಂದುವರಿಯೋ ಹಾಗೆ ಮಾಡ್ತಾ ಇರೋ America ಹಾಗೂ ಅದರ ಮಿತ್ರಕೂಟಗಳು ಕೂಡ ಸಂಘರ್ಷದಲ್ಲಿ ಮುಳುಗುವಂತೆ ಮಾಡೋ ಪ್ಲಾನ್ ಒಂದನ್ನ Russia ಸಿದ್ಧಪಡಿಸಿದ ಹಾಗೆ ಕಾಣ್ತಾ ಇದೆ. ಇಲ್ಲಿ Russia, China, Iran ಮತ್ತು ಉತ್ತರ ಕೊರಿಯಾಗಳ ಕೂಟ ತುಂಬಾನೇ ಬಲಿಷ್ಠವಾಗಿ ಕಾಣ್ತಾ ಇದ್ದು, ಸೌದಿ ಅರೇಬಿಯಾ, ಟರ್ಕಿ ಸೇರಿದ ಹಾಗೆ ಒಂದಷ್ಟು ದೇಶಗಳು ಈ ಕೂಟಕ್ಕೆ ಪರೋಕ್ಷ ಬೆಂಬಲವನ್ನು ಕೂಡ ಕೊಡ್ತಾ ಇವೆ. ಇನ್ನು ಇಲ್ಲಿ ಈಗಾಗಲೇ Russia ದ ಮೇಲೆ, Iran ಮೇಲೆ, ಉತ್ತರ ಕೊರಿಯಾದ ಮೇಲೆ America ಸಾಕಷ್ಟು ನಿರ್ಬಂಧಗಳನ್ನು ವಿಧಿಸಿದೆ. ಸೌದಿ ಅರೇಬಿಯಾ ಹಾಗೂ China ಗಳ ವಿಷಯದಲ್ಲಿ ಅಮೆರಿಕಾದ ನಿಲುವು ಒಂದು ಸ್ವಲ್ಪ ವಿಭಿನ್ನವಾಗಿರುತ್ತೆ. ಯಾಕೆಂದ್ರೆ ಸೌದಿಯ ಮೇಲೆ ತೈಲದ ವಿಷಯದಲ್ಲಿ America ಮತ್ತು ಪಶ್ಚಿಮದ ದೇಶಗಳ ಡಿಪೆಂಡೆನ್ಸಿ ಇದೆ. ಹಾಗೆ ಈಗ China America ಜೊತೆ ಸ್ಪರ್ಧೆಗೆ ಬಿದ್ದಿದೆ. ಆದರೂ ಜಗತ್ತಿನ ಅತಿದೊಡ್ಡ ಉತ್ಪಾದನಾ ವಲಯವನ್ನು ಹೊಂದಿರುವ China ಸಾಕಷ್ಟು ದೇಶಗಳಿಗೆ ಅನಿವಾರ್ಯವಾಗಿ ಬೇಕೇ ಬೇಕಾಗುತ್ತೆ. ಇವತ್ತಿಗೂ ಕೂಡ ಅಮೆರಿಕಾದ ಸಾಕಷ್ಟು ಕಂಪನಿಗಳು, ಹೂಡಿಕೆಗಳು China ದಲ್ಲಿವೆ. ಹಾಗೆ ಪಶ್ಚಿಮದ ಜಗತ್ತಿಗೆ ಬೇಕಾದ ಒಂದಷ್ಟು ಸರಕು ಸಾಮಗ್ರಿಗಳು ಇವತ್ತಿಗೂ China ದಿಂದಲೇ ರಫ್ತಾಗಬೇಕು. ಹೀಗಾಗಿ China ಅನ್ನೋದು ಸಾಕಷ್ಟು ದೇಶಗಳಿಗೆ ಅನಿವಾರ್ಯವಾಗಿ ಬೇಕೇ ಬೇಕಾಗತ್ತೆ. ಹೀಗಾಗಿ China ದ ವಿರುದ್ಧ ಅವರು ಹೆಚ್ಚು ಹೆಚ್ಚು ನಿರ್ಬಂಧಗಳನ್ನು ಹೇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಈ ಕ್ಷಣಕ್ಕೆ America ನೇತೃತ್ವದ nato ಕೂಟಗಳಿಗೆ ಸರಿಸಮನಾಗಿ Russia ದ ಕೂಟ ಕೂಡ ಕಾಣಿಸ್ಕೊಳ್ತಾ ಇದೆ. ಈ ಎರಡು ಕೂಟಗಳ ಶೀತಲ ಸಮರದಲ್ಲಿ ಕಡೆಗೆ ಗೆಲ್ಲೋರು ಯಾರು ಅನ್ನೋದು ಕೂಡ ಇಲ್ಲಿ ಅತ್ಯಂತ ಕುತೂಹಲದ ಅಂಶ. ಇಲ್ಲಿ ಮೆಡಿಟರೇನಿಯನ್ ಸಾಗರದಲ್ಲಾಗ್ಲಿ, ಕೆಂಪು ಸಮುದ್ರದಲ್ಲಾಗ್ಲಿ ಅಥವಾ ದಕ್ಷಿಣ ಚೀನಾ ಸಮುದ್ರದಲ್ಲೇ ಆಗಲಿ America ತನ್ನ ಮಿತ್ರ ದೇಶಗಳ ಕೈ ಬಿಟ್ರೆ ಇಡೀ ಜಗತ್ತಿಗೆ ತಪ್ಪು ಸಂದೇಶ ರವಾನೆ ಆಗತ್ತೆ. ಹಾಗೇನೆ ಆ ಸಂಘರ್ಷದಲ್ಲಿ ಭಾಗಿಯಾಗಿ ಅಲ್ಲಿಗೆ ತನ್ನ ಸೇನೆಯನ್ನ, ಆಯುಧಗಳನ್ನ ಕಳುಹಿಸಿಕೊಡೋದಕ್ಕೆ ಶುರು ಮಾಡಿದ್ರೆ ಅಮೆರಿಕಾಗೆ ತೀವ್ರ ಆರ್ಥಿಕ ನಷ್ಟ ಕೂಡ ಆಗತ್ತೆ. ಹೀಗಾಗಿ ಈ ಸಂದಿಗ್ಧ ಪರಿಸ್ಥಿತಿಯನ್ನ ಅವರು ಕೂಡ ಹೇಗೆ ನಿಭಾಯಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೆ, Russia nato ಕೂಟದ ವಿರುದ್ಧ ಅಮೆರಿಕಾದ ವಿರುದ್ಧ ಹೆಣೆದಿರುವ ಯುದ್ಧ ತಂತ್ರದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.